ಹದಿನಾರು ವರ್ಷದ ಹುಡುಗ ಒಂದು ದೇವಸ್ಥಾನವನ್ನು ಕಟ್ಟಿ ಅಮ್ಮನವರು ಒಲ್ದು ಬಂದಂತಹ ದೇವಿಯನ್ನ ಗರ್ಭಗುಡಿಯಲ್ಲಿ ಕೂರಿಸಿದ್ದು ದಿನವೇ Vardanti ಮಹೋತ್ಸವ. ಇದೇ ಇಪ್ಪತ್ತ ಮೂರನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಶ್ರಾವಣ ಮಾಸದ ಪ್ರತಿ ಮೂರನೇ ಶುಕ್ರವಾರ Vardanti ಮಹೋತ್ಸವ. ಅಮ್ಮನವರೇ ಪ್ರತ್ಯಕ್ಷವಾಗಿ ಬಂದು ಮಾತಾಡಿ ವಿಗ್ರಹ ರೂಪಿಣಿಯಾಗಿ ಗರ್ಭಗುಡಿಯಲ್ಲಿ ಸ್ಥಿರವಾದಂತಹ ದಿವನ Vardanti ಮಹೋತ್ಸವ. ಹೌದು, ಬಹಳ ಎಲ್ಲ ವಿಶೇಷವಾಗಿರುವಂತಹ ಪೂಜಾದಿ ಕಾರ್ಯಕ್ರಮಗಳು, ಯಜ್ಞ ಯಾಗಾದಿಗಳು, ಪ್ರತ್ಯಂಗಿರಾದೇವಿ ಮೆಣಸಿನಕಾಯಿ ಹೋಮ, ಮೆಣಸಿನಕಾಯಿ ರುಬ್ಬಿ ಅಮ್ಮನವರಿಗೆ ಹಚ್ಚುವಂಥದ್ದು, ತಡೆ ಹೊಡೆಯುವಂಥದ್ದು, ಎಲ್ಲಾ ರೀತಿಯ ಭಕ್ತಾದಿಗಳಿಗೆ ಆಶೀರ್ವಚನ, ಅನ್ನ ಪ್ರಸಾದ ವಿನಿಯೋಗ, ಅಮ್ಮನವರ ಪ್ರಾರ್ಥನೆ, ಪೂಜೆಗಳು, ಯಜ್ಞಗಳು, ವೇದಘೋಷಗಳು, ಮಂಗಳವಾದ್ಯಗಳು ಎಲ್ಲದೂ ಕೂಡ ಅವತ್ತು ನಿರಂತರವಾಗಿ ನಡೆಯುತ್ತೆ. ದೇವಿಯೇ ಆದೇಶ ಮಾಡಿ ಸ್ಥಿರವಾದಂತಹ ದಿವಸ ಈ ಕಲಿಯುಗದಲ್ಲಿ ನಡೆಯುತ್ತಾ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿದೆ, ಆಯ್ತಾ? ಸೈನ್ಸಿಗೆ ಮೀರಿರುವಂತದ್ದು ಶ್ರಾವಣ ಮಾಸದ ಮೂರನೇ ಶುಕ್ರವಾರ ಬರೀ ದೇವಿಯ ದರ್ಶನ ಮಾಡಿದ್ರೆ ಸಾಕು, ಒಂದಕ್ಕೆ ನೂರು ಪಟ್ಟು ಸಾನ್ನಿಧ್ಯ ಜಾಗೃತವಾಗಿರುತ್ತೆ. ಆ ದಿನ ಸಾನ್ನಿಧ್ಯ ಅಮ್ಮನವರ ಶಕ್ತಿ ಜಾಗೃತವಾಗಿರುತ್ತೆ. ದೇವಿಯ ದೃಷ್ಟಿ ನಿಮ್ಮ ಮೇಲೆ ಬಿದ್ರೆ ಸಾಕು, ಗರ್ಭಗುಡಿಯಿಂದ ಅಮ್ಮನವರ ದೃಷ್ಟಿ ನಿಮ್ಮ ಮೇಲೆ ಬಿದ್ರೆ ಸಾಕು, ಯಾವ ಹಣ ಖರ್ಚು ಮಾಡೋ ಅಗತ್ಯ ಇಲ್ಲ. ನಿಮ್ ಕೈಲಾಗುವ ಒಂದು ಹೂವನ್ನು, ಒಂದು ತೆಂಗಿನಕಾಯನ್ನು, ಒಂದು ಮೆಣಸಿನಕಾಯನ್ನು ನಿಮ್ ಕೈಯಲ್ಲಿ ಏನಿದೆ ಭಕ್ತಿ ಶ್ರದ್ಧೆಯಿಂದ ದೇವಿಗೆ ಸಮರ್ಪಣೆ ಮಾಡಿ ದೇವಿ ದರ್ಶನ ಮಾಡ್ಕೊಂಡು ಹೋಗಿ, ನಿಮ್ಮ ಕಷ್ಟ ಹೌದು ತೀರುತ್ತೆ. ಮಾಟ ಮಂತ್ರಗಳು ಪರಿಹಾರ. Shivamogga ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ private bus stand, private bus stand ಎಂಟನೇ ಪ್ಲಾಟ್ಫಾರ್ಮ್ ಶಿವಮೊಗ್ಗ ವಿಮಾನ ನಿಲ್ದಾಣ ಅಂದ್ರೆ ನೇರವಾಗಿ ಬಸ್ಸು ಬಂದು ಇಲ್ಲೇ ತಲುಪತ್ತೆ. ವಿಮಾನ ನಿಲ್ದಾಣ ಮುಂಭಾಗವೇ ದೇವಸ್ಥಾನ ಇದೆ.